ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ಇನ್ಮೇಲಿಂದ ಇಂತಹ ಬ್ಯಾಂಕ್ ಅಕೌಂಟ್ಗಳಿಗೆ ಮಾತ್ರ ಜಮಾ ಅಂತ ಅಧಿಕೃತ ಮಾಹಿತಿ ಸಿಗ್ತಾ ಇದೆ. ಮತ್ತು ಆರು ಸಾವಿರ ಬಿಡುಗಡೆಯ ಬಗ್ಗೆನೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಅಧಿಕೃತ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಬನ್ನಿ, ಹಾಗಾದ್ರೆ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಸರ್ಕಾರದ ವಿಚಾರದಲ್ಲಿ ಎಷ್ಟು ಕಂತುಗಳು, ನಮ್ಮ ನಿಮ್ಮ ವಿಚಾರದಲ್ಲಿ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಈಗ ಬರ್ತಕ್ಕಂತಹ ಕಂತುಗಳು ಯಾವುವು, ಈಗ ಅಂದ್ರೆ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಕ್ಕಂತಹ ಕಂತುಗಳು ಯಾವುವು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಜೊತೆಗೆ ಹಿರಿಯರಿಗೆ, ಅಂಗವಿಕಲರಿಗೆ, ವಿಧವಾ ಮಹಿಳೆಯರಿಗೆ, ಅಂದ್ರೆ ಟೋಟಲ್ ಪಿಂಚಣಿದಾರರಿಗೆ, ಅದರಲ್ಲಿ ಹಿರಿಯರಿಗೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಒಂದು ಸಾವಿರದ ಎರಡ್ನೂರು ರೂಪಾಯಿ ಒಂದು ಸ್ಕೀಮ್ ಇದೆ. ಅದನ್ನ ನೀವು ಅಪ್ಲೈ ಮಾಡಿದ್ರೆ ಪ್ರತಿ ತಿಂಗಳು ಒಂದು ಸಾವಿರದ ಎರಡ್ನೂರು ರೂಪಾಯಿ ಪಿಂಚಣಿಯನ್ನ ಪಡ್ಕೊಳ್ಬಹುದಾಗಿರುತ್ತೆ. ಸೊ ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಬಹಳ ಮುಖ್ಯವಾದ ಮಾಹಿತಿ. ಸೊ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಾಗಲೇ ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಆಲ್ರೆಡಿ ಬಂದು ಕ್ಲಿಯರ್ ಆಗ್ಬೇಕಾಗಿತ್ತು. ಆದ್ರೂ ಸಹಿತ ಇನ್ನೂ ಕೂಡ ರಿಲೀಸ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇದ್ದೀರಿ. ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿ ಸುಮಾರು ಒಂದು ತಿಂಗಳ ಮೇಗಾಗ್ಲಿಕ್ಕೆ ಬಂತು, ಇನ್ನೂ ಕೂಡ ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮಹಿಳೆಯರು ಕೂಡ ಕಾಯ್ತಾನೆ ಇದ್ದೀರಿ. ಆದ್ರೆ ಸರ್ಕಾರ ಆದಷ್ಟು ಬೇಗ ರಿಲೀಸ್ ಮಾಡಬೇಕಾಗಿದೆ, ಇನ್ನೂ ಕೂಡ ಪೆಂಡಿಂಗ್ ಉಳಿಸ್ತಾ ಇದೆ. ನಮ್ಮ ನಿಮ್ಮ ವಿಚಾರದಲ್ಲಿ ಈಗ ಪೆಂಡಿಂಗ್ ಉಳಿದಿರ್ತಕ್ಕಂತಹ ದುಡ್ಡು ಎಷ್ಟಪ್ಪ ಅಂದ್ರೆ ಜೂನು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾಲ್ಕು ತಿಂಗಳ ಹಣ ಪೆಂಡಿಂಗ್ ಉಳಿದು ಬಿಟ್ಟಿದೆ. ಆದ್ರೆ ಸರ್ಕಾರದ ವಿಚಾರದಲ್ಲಿ ಎರಡರಿಂದ ಮೂರು ತಿಂಗಳ ಹಣ ಪೆಂಡಿಂಗ್ ಉಳ್ದಂಗ್ ಆಗಿದೆ. ಅಂದ್ರೆ ಆಗಸ್ಟ್ ತಿಂಗಳು ಮತ್ತು ಸೆಪ್ಟೆಂಬರ್ ತಿಂಗಳು ಮಾತ್ರ ಅನ್ಕೊಂಡಿದ್ದಾರೆ, ಅದರಲ್ಲಿ ಬಹಳ ಆದ್ರೆ ಜುಲೈ ತಿಂಗಳಂತ ಅನ್ಕೊಳ್ತಾರೆ. ಇಲ್ಲಿ ಮೂರು ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ ಅಂತ ಅನ್ಕೊಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇದನ್ನ ಕರೆಕ್ಟ್ ಆಗಿ ವಿಚಾರ ಮಾಡಿದ್ರೆ ಗೊತ್ತಾಗತ್ತೆ. ಹೋಗ್ಲಿ, ಮೂರ್ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ ಅಂತ ಅನ್ಕೊಳ್ಳಿ, ಅಷ್ಟಾದ್ರೂ ಕ್ಲಿಯರ್ ಮಾಡ್ಬೇಕಲ್ವಾ? ಈಗ ಸದ್ಯಕ್ಕೆ ಆರು ಸಾವಿರ ದುಡ್ಡಾದ್ರೂ ಕ್ಲಿಯರ್ ಮಾಡ್ಬೇಕಲ್ವಾ? ಹಾಗಾದ್ರೆ ಬನ್ನಿ, ಅದ್ರ ಬಗ್ಗೆನೇ ಚರ್ಚೆ ನಡೆದಿದೆ. ಸೊ ಅದರಲ್ಲಿ ಈಗ ಎರಡು ತಿಂಗಳ ಹಣವನ್ನ ಹಾಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೌದು, ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣ ನಾವು ಕ್ಲಿಯರ್ ಮಾಡಿದೀವಿ ಆಲ್ರೆಡಿ. ಈಗಾಗಲೇ ಬಹಳಷ್ಟು ಫಲಾನುಭವಿಗಳಿಗೆ ಈಗ ಟ್ರಯಲ್ ಕೂಡ ಮಾಡಿದೀವಿ ಇಪ್ಪತ್ತೆರಡನೇ ಕಂತಿನಲ್ಲಿ. ಇನ್ನು ನಾವು ಸ್ಪೀಡ್ ಆಗಿ ಜಮಾ ಮಾಡ್ಬೇಕಾಗಿದೆ. ಈಗ ಒಂದ್ ಕೆಲವೊಂದಷ್ಟು ದಿನಗಳಲ್ಲಿ ನಾವು ಸ್ಪೀಡ್ ಆಗಿ ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಈಗ ಸುಮಾರು ಐದು ಸಾವಿರ ಕೋಟಿ ದುಡ್ಡನ್ನಾದ್ರೂ ರಿಲೀಸ್ ಮಾಡ್ಕೊಂಡಾಗಿದೆ. ಅದರಲ್ಲಿ ಎರಡ್ ಸಾವಿರದ ಐದ್ನೂರು ಕೋಟಿ ಹಣ ಇಪ್ಪತ್ತೆರಡನೇ ಕಂತಿಗೆ ಬೇಕಾಗತ್ತೆ. ಇನ್ನು ಎರಡ್ ಸಾವಿರದ ಐದ್ನೂರು ಕೋಟಿ ಹಣ ಇಪ್ಪತ್ ಮೂರನೇ ಕಂತಿಗೆ ಹಾಗೆ ಬೇಕಾಗತ್ತೆ. ಟೋಟಲಿ ಎರಡೂ ಕಂತುಗಳನ್ನ ಜಮಾ ಮಾಡಿ ಕ್ಲಿಯರ್ ಮಾಡುವಂತಹ ಪ್ರೊಸೆಸರು ಸ್ಟಾರ್ಟ್ ಆಗ್ತಾ ಇದಾವೆ. ಈಗಾಗಲೇ ಹಣಕಾಸು ಇಲಾಖೆಯಿಂದ ಆಲ್ರೆಡಿ ದುಡ್ಡು ರಿಲೀಸ್ ಮಾಡ್ಕೊಂಡಾಗಿದೆ ಅಂತಕ್ಕಂತಹ ಮಾಹಿತಿ ಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲ, ಇನ್ನು ಆ ಈ ಕಡೆ ಬೆಳೆ ಹಾನಿ ವಿಮೆ ಕಡೆನೂ ಕೂಡ ಒಂದು ಗಮನ ಹರಿಸಬೇಕಾಗಿದೆ. ಹೀಗೆ ಎಷ್ಟೆಷ್ಟು ಸ್ಕೀಮ್ಸ್ ಗಳಿದಾವೆ ನೋಡಿ, ಅಲ್ಲೆಲ್ಲವೂ ಕೂಡ ಸರ್ಕಾರ ಗಮನ ಹರಿಸ್ಬೇಕು. ಅಲ್ಲಿ ಕೂಡ ದುಡ್ಡನ್ನ ಮೀಸಲಿಡ್ಬೇಕು, ಪಿಂಚಣಿಯಲ್ಲಿ ಕೂಡ ಮೀಸಲಿಡ್ಬೇಕು. ಪಿಂಚಣಿ ಅಂತೂ ಕೊಡ್ಲೇಬೇಕು. ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸಿದ್ರೆ ನಡೆಯುತ್ತೆ, ಆದ್ರೆ ಪಿಂಚಣಿ ಆಗಲ್ಲ. ಯಾವುದೇ ಪಕ್ಷ ಬಂದಿದ್ರು ಸಹಿತ ಆ ಪಕ್ಷಗಳು ಈ ಪಿಂಚಣಿ ಹಣವನ್ನ ಕೊಡ್ಲೇಬೇಕು, ಎಂತಹ ಸಂದರ್ಭದಲ್ಲಾದ್ರೂ ಕೊಡ್ಲೇಬೇಕಾಗತ್ತೆ. ಹಾಗೆ ಈಗ ಎಲಿಜಿಬಲ್ ಇದ್ದಂತವರಿಗೆ ಪಿಂಚಣಿ ಹಣ ಕೂಡ ಜಮಾ ಆಗುವಂತದ್ದು. ಸದ್ಯಕ್ಕೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಹೇಳೋಣ ಹೇಳ್ಬೇಕಂದ್ರೆ ಈಗ ಎರಡು ಕಂತುಗಳನ್ನಾದ್ರೂ ಮಾತ್ರ ಹಾಕ್ತಾ ಇದ್ದಾರೆ. ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಮಾತ್ರ ಬರ್ತಾ ಇದೆ. ಐದು ಸಾವಿರ ಕೋಟಿ ಫಂಡ್ ರಿಲೀಸ್ ಆಗಿದೆ. ಈಗಾಗಲೇ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರ್ತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಆಲ್ರೆಡಿ ದುಡ್ಡು ಹೋಗಿರ್ತಕ್ಕಂಥದ್ದು. ಅಲ್ಲಿ ಎಲ್ಲವೂ ಕೂಡ ಹೋಗಿ ಅಲ್ಲಿರ್ತಕ್ಕಂತಹ ಪ್ರೊಸೆಸರ್ ಅನ್ನ ಮುಸ್ ಮುಗಿಸ್ಕೊಳ್ಳುತ್ತೆ. ಅಲ್ಲಿಂದ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಅಲ್ಲಿಂದ ಡಿ ಬಿ ಟಿ ಟ್ರೆಸರಿ ಪುಷ್ ಆಗುತ್ತೆ. ಅಲ್ಲಿಂದ ಟ್ರಯಲ್ ಕೂಡ ಮಾಡಲಾಗ್ತಾ ಇದೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರ್ಲಿಲ್ಲ ಅಂದ್ರೆ ನಿಮ್ಮ ಖಾತೆಗಳಿಗೆ ಸ್ಪೀಡ್ ಆಗಿ ಹಣವನ್ನ ಜಮಾ ಮಾಡ್ತಾರಂತ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಎಲ್ಲ ಮಹಿಳೆಯರಿಗೆ ನಿಮ್ಮ ನಿಮ್ಮ ದುಡ್ಡು ನಿಮ್ಮ ಖಾತೆಗಳಿಗೆ ಬರುತ್ತೆ. ನಮಗ್ ಗೊತ್ತು ನೀವು ಬಹಳಷ್ಟು ಏನಾದ್ರೂ ತೆಗೆದುಕೊಳ್ಬೇಕು, ನಿಮಗೆ ಏನಾದ್ರೂ ಯೂಸ್ ಇದೆ ಹಾಗೆ ಹೀಗೆ ಅಂತ ಕಾಯ್ತಾನೆ ಇರ್ತೀರಿ. ಹಾಗಾಗಿ ಆ ದುಡ್ಡನ್ನ ನಿಮ್ಮ ಖಾತೆಗಳಿಗೆ ನಾವು ಸ್ಪೀಡ್ ಆಗಿ ಜಮಾ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಬರುತ್ತೆ. ಈಗ ಪ್ರಾರಂಭ ಪ್ರಾರಂಭವಾಗಿದೆ, ಸತತವಾಗಿ ಎರಡು ಕಂತುಗಳನ್ನ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಬಿಜೆಪಿದವರು ಹಾಗೆ ಹೀಗೆ ಹೇಳ್ತಿರ್ತಾರೆ, ಅವ್ರ ಕಡೆ ಗಮನ ಹರಿಸ್ಬೇಡಿ. ಸೊ ನಾವು ಏನು ಮಾತು ಕೊಟ್ಟಿದೀವಿ ಅದನ್ನ ನಾವು ಈಡೇರಿಸ್ತೀವಿ, ಅದನ್ನ ನಡ್ಕೊಂಡು ಹೋಗ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಹನ್ನೆರಡು ನೂರು ರೂಪಾಯಿ ಅಂದ್ರೆ ಒಂದು ಸಾವಿರದ ಎರಡ್ನೂರು ರೂಪಾಯಿ ಪಿಂಚಣಿ ಹೇಗೆ ಜಮಾ ಆಗ್ತಾ ಇದೆ, ಇದಕ್ಕೆ ನಾವು ಅಪ್ಲೈ ಹೇಗ್ ಮಾಡ್ಬೇಕು, ಇದನ್ನ ನಾವು ಹೇಗ್ ಪಡ್ಕೊಳ್ಬೇಕು ಅಂತ ಆ ಹಿರಿಯ ನಾಗರಿಕರು ನೀವು ಕೇಳ್ಬೋದು. ಹಿರಿಯ ನಾಗರಿಕರಲ್ಲಿ ಮಹಿಳೆಯರಾಗಿರ್ಲಿ ಅಥವಾ ಆ ಪುರುಷರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ, ನೀವು ಯಾರು ಬೇಕಾದ್ರೂ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಹಾಗಾದ್ರೆ ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮ್ಮಲ್ಲಿ B P L ration card ಇರಬೇಕು. ಹೌದು, ಬಿಲೋ ಪಾವರ್ಟಿ ಲೈನ್ ಅಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥವರಿಗೆ ಈ ದುಡ್ಡು ಬರ್ತದೆ. ಸೊ ಇದರ ಅಫಿಸಿಯಲ್ ವೆಬ್ಸೈಟ್ ಹೇಳೋದಾದ್ರೆ ನಿಮಗೆ I G N O I I G N O A P S dot in ಅಂತ ಸರ್ಚ್ ಮಾಡಿ ಇದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ವಿವರಣೆ ಸಿಗತ್ತೆ. ಅದರಲ್ಲಿ ಏನೇನು ಡೀಟೇಲ್ ಇದೆ ಅದನ್ನ ನಾನು ಇಲ್ಲಿ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆಯಲ್ಲಿ ಆ ಎರಡು ನೂರು ರೂಪಾಯಿ ಪ್ರತಿ ತಿಂಗಳು ಸಿಗ್ತಾ ಇದೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದನೇ ಐದ್ನೂರು ರೂಪಾಯಿ ಸಿಗತ್ತೆ. ಟೋಟಲಿ ಏಳ್ನೂರು ರೂಪಾಯಿ ಕೇಂದ್ರ ಸರ್ಕಾರದಿಂದ ಸಿಗತ್ತೆ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮತ್ತು ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಏಳ್ನೂರು ರೂಪಾಯಿ ಕೇಂದ್ರ ಸರ್ಕಾರದಿಂದ ಸಿಗತ್ತೆ. ಇನ್ನು ಈ ಏಳ್ನೂರು ರೂಪಾಯಿ ಬರೀ ಸಾಲೋದಿಲ್ಲ, ಇವ್ರಿಗೆ ಯೂಸ್ ಎಲ್ಲಿ ಅಂದ್ರೆ ಯೂಸ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ರಾಜ್ಯ ಸರ್ಕಾರ ಏನ್ ಮಾಡತ್ತೆ, ಇದ್ರೊಳಗೆ ಐದ್ನೂರು ರೂಪಾಯಿ ಸೇರಿಸ್ತಾ ಇದೆ. ಟೋಟಲಿ ಕೇಂದ್ರ ಸರ್ಕಾರದಿಂದ ಏಳ್ನೂರು ರೂಪಾಯಿ, ರಾಜ್ಯ ಸರ್ಕಾರದಿಂದ ಐದ್ನೂರು ರೂಪಾಯಿ. ಹೀಗೆ ಇದು ಸಾಲೋದಿಲ್ಲ ಅಂತ ಹೇಳ್ಬಿಟ್ಟು ಐದ್ನೂರು ರೂಪಾಯಿ ಜೋಡಿಸಿ ಒಂದು ಸಾವಿರದ ಎರಡ್ನೂರು ರೂಪಾಯಿ ಒಂದು ದುಡ್ಡನ್ನ ನೇರವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಕ್ಕಂಥದ್ದು. ಇದರಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಇಬ್ರದು ಕೂಡ ಕೈವಾಡ ಇದೆ. ಇಬ್ರು ಕೂಡ ನಿಮ್ಗೆ ಸೇರಿಸಿ ಆ, ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಮಾಡ್ತಕ್ಕಂಥದ್ದು. ಈ ರೀತಿ ಇದ್ರೊಳಗೆ ಪ್ರೊಸೆಸರ್ ಇರತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನೀವು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಬೇಕಾಗತ್ತೆ. ಓಕೆ, ಗ್ರಾಮ ಪಂಚಾಯತಿಗಳಿಗೆ ನೀವು ಭೇಟಿಯನ್ನ ಕೊಡಬೇಕು. ಇನ್ನು ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ನೀವು ಅಪ್ಲಿಕೇಶನ್ ಹಾಕಬಹುದು ಅಂತ ತಿಳಿಸಿದ್ದಾರೆ. ಹೌದು, ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ನೀವು ಅಪ್ಲೈ ಮಾಡಬಹುದು. ಗ್ರಾಮ ಪಂಚಾಯತಿಗೆ ಹೋಗಿ ಭೇಟಿಯನ್ನ ಕೊಡಬೇಕು ಹೆಚ್ಚಿನ ಮಾಹಿತಿಗಾಗಿ. ಇನ್ನು ಡಾಕ್ಯುಮೆಂಟ್ಸ್ ಇದಕ್ಕೆ ಏನೇನು ಬೇಕಪ್ಪ ಅಂತ ಹೇಳೋದಾದ್ರೆ, ವೈದ್ಯಕೀಯ ಅಧಿಕೃತ ಪ್ರಮಾಣ ಪತ್ರ ಬೇಕಾಗುತ್ತೆ. ಅದೇ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ ಅಂತ ಹೇಳಿದ್ದೆ ನಾನು, ಬಿವಲ್ ಬಿಲೋ ಪಾವರ್ಟಿ ಲೈನ್ ಆ ಒಂದು ಪಡಿತರ ಚೀಟಿ ಬೇಕಾಗತ್ತೆ. ಇನ್ನು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕು, ಅಕೌಂಟ್ಗೆ ದುಡ್ಡು ಬರ್ಬೇಕಲ್ವಾ, ಹಾಗಾಗಿ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಇನ್ನು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗತ್ತೆ. ಓಕೆನೆ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು. ಇನ್ನು ಮೊಬೈಲ್ ಸಂಖ್ಯೆ ಕೂಡ ಬೇಕಾಗತ್ತೆ. ಮೊಬೈಲ್ ನಂಬರ್ ನಿಮ್ದು, ಅದು ಆಧಾರ್ ಕಾರ್ಡ್ಗೂ ಲಿಂಕ್ ಇರಬೇಕು, ಆಧಾರ್ ಕಾರ್ಡ್ ಕೂಡ ಬೇಕಾಗತ್ತೆ. ಬ್ಯಾಂಕ್ ಪಾಸ್ಬುಕ್ ಕೂಡ ಆ ಒಂದು ಮೊಬೈಲ್ ನಂಬರು ಲಿಂಕ್ ಇರಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ. ಇದರ ಜೊತೆಗೇನೆ ವಯಸ್ಸಿನ ಪುರಾವೆ, ಅಂದ್ರೆ ನೀವು ಯಾವುದೇ ಎಲ್ ಸಿ ಆಗಿರ್ಲಿ ಅಥವಾ ಮಾರ್ಕ್ಸ್ ಕಾರ್ಡ್ ಆಗಿರ್ಲಿ, ಇದನ್ನ ತಂದ್ಬಿಟ್ರೆ ಗೊತ್ತಾಗತ್ತೆ ಅವ್ರಿಗೆ, ನಿಮ್ ವಯಸ್ಸು ಕನ್ಫರ್ಮ್ ಮಾಡ್ತಾರೆ. ಬರೀ ಆಧಾರ್ ಕಾರ್ಡ್ ನೋಡಿ ಕನ್ಫರ್ಮ್ ಮಾಡೋದಿಲ್ಲ. ನಿಮ್ಮ ಒರಿಜಿನಲ್ ಈಗ ಎಲ್ ಸಿ ಆಗಿರ್ಲಿ ಅಥವಾ ಮಾರ್ಕ್ಸ್ ಕಾರ್ಡ್ ಆಗಿರ್ಲಿ, ಅದನ್ನ ನೋಡಿ ಒಂದು ಕನ್ಫರ್ಮ್ ಮಾಡ್ಕೊಂಡು ನಿಮಗೆ ಮತ್ತೆ ಈ ಒಂದು ದುಡ್ಡು ಜಮಾ ಮಾಡ್ತಕ್ಕಂತಹ ಪ್ರೊಸೆಸರ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಇದನ್ನ ಅಪ್ಲೈ ಮಾಡಬಹುದು. ನೀವು ಎಲ್ಲಿ ಹೋಗಿ ಭೇಟಿ ಕೊಡಬೇಕು? ಗ್ರಾಮ ಪಂಚಾಯತಿಗಳಿಗೆ. ಅದೇ ರೀತಿಯಾಗಿ I G N O A P S dot in ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಇದಕ್ಕೆ ಹೆಚ್ಚಿನ ಒಂದು ಮಾಹಿತಿ ನಿಮಗೆ ಸಿಗುವಂತದ್ದು. ಅಷ್ಟು ಮಾಡಿ. ಯಾರಿಗೆ ಪಿಂಚಣಿ ಜಮಾ ಆಗ್ತಾ ಇಲ್ಲ, ನೀವು ಒಂದು ಕೆಲಸ ಕೂಡ ಮಾಡಬಹುದು. ಈಗಾಗಲೇ ಪಿಂಚಣಿ ಜಮಾ ಆಗ್ತಾ ಇದ್ರೆ ಅದರಲ್ಲಿ ಏನಾದ್ರೂ ಸರಿಯಾಗಿ ಪಿಂಚಣಿ ಬರ್ತಾ ಇಲ್ಲಪ್ಪ ಅಂದ್ರೆ ನೀವು ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ, ಅಂದ್ರೆ ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ, ಆ ಒಂದು ಸರ್ಟಿಫಿಕೇಟ್ ಅನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡೀತಾ ಇರ್ತೀರಿ ಆ ಬ್ಯಾಂಕಿಗೆ ಹೋಗಿ ದುಡ್ಡನ್ನ, ಆ ಒಂದು ಬ್ಯಾಂಕ್ಗೆ ಹೋಗಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿ ನೀವು ಮತ್ತೆ ದುಡ್ಡನ್ನ ಪಡ್ಕೊಳ್ಬಹುದಾಗಿರತ್ತೆ. ಸೊ ಈ ಕೆಲಸ ಮಾಡಿ ಡೆಫಿನೆಟ್ಲಿ ನಿಮಗೆ ದುಡ್ಡು ಬರುತ್ತೆ. ಈ ವಿಷಯ ನಿಮಗೆ ಅರ್ಥ ಆಗಿದ್ರೆ ಮತ್ತೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡ್ಗೆ ಫ್ರೆಂಡ್ಸ್.